ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು ಕೇರಳದ ಅಘೋರ ಅತಂತ್ರ ವೈಶ್ಯಂ ಪೂಜಾ ವಿಧಿವಿಧಾನ. ನಿಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಇವರನ್ನ ಒಮ್ಮೆ ಸಂಪರ್ಕಿಸಿ. ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಇಷ್ಟಪಟ್ಟವರು ನಿಮ್ಮಂತೆ ವಶೀಕರಣ ಆಗಬೇಕಾ? ಲವ್ ಮ್ಯಾರೇಜ್ ಸಮಸ್ಯೆ ಆಗುತ್ತಿದೆಯೇ? ನಂಬಿದವರಿಂದ ತೊಂದರೆಯೇ? ಶಕ್ತಿಶಾಲಿ ಸ್ತ್ರೀ ಪುರುಷ ವಶೀಕರಣ ಆಗಬೇಕೇ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಇದೆಯೇ? ಅಘೋರ ದುಷ್ಟಶಕ್ತಿ ನಿಮ್ಮನ್ನು ಕಾಡುತ್ತಿದೆಯೇ? ಚಿಂತಿಸಬೇಡಿ ವೀಕ್ಷಕರೇ, ಈ ಕೂಡಲೇ ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಯಾವುದೇ ಘೋರ ನಿಗೂಢ ಸಮಸ್ಯೆಗಳಿಗೆ ಶೀಘ್ರ ಪರಿಹಾರ ಪಡೆದುಕೊಳ್ಳಿ. 100% ಗ್ಯಾರಂಟಿ. ನಿಮ್ಮ ನಂಬಿಕೆಗೆ ಮೋಸವಿಲ್ಲ. ನೂರಾರು ಕುಟುಂಬಗಳಿಗೆ ಪರಿಹಾರ ನೀಡಿದ್ದಾರೆ.
ನಮಸ್ತೆ. ನೀವು ಪ್ರೀತಿಸಿದವರು ನಿಮ್ಮಿಂದ ದೂರ ಆಗಿದ್ರೆ ಅಥವಾ ನೀವು ಇಷ್ಟಪಡೋರು ನಿಮ್ಮ ಜೊತೆಯಲ್ಲಿದ್ದು ನಿಮ್ಮನ್ನು ಬಿಟ್ಟು ಹೋಗಿದ್ರೆ ಅವರಾಗೆ ಬರಬೇಕು, ಅವರಾಗೆ ಫೋನ್ ಮಾಡಬೇಕು ಅಂದರೆ ಈ ತಂತ್ರ ಮಾಡಿ. ಒಂದು ನಿಂಬೆಹಣ್ಣು ತಗೊಳ್ಳಿ, ಯಾರು ಬಿಟ್ಟು ಹೋಗಿದ್ರೋ ಅವರ ಹೆಸರು ಮತ್ತು ನಿಮ್ಮ ಹೆಸರನ್ನು ಬರೀಬೇಕು. ಬರೆದಾದ ಮೇಲೆ ವೀಕ್ಷಕರೇ, 3 ಸಲ ಆ ನಿಂಬೆಹಣ್ಣಿನ ಮೇಲೆ ವಶಂ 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 ಅಂತ 3 ಸಲ ಬರೆದು ಕಪ್ಪು ಮತ್ತು ಕೆಂಪು ದಾರದಲ್ಲಿ ಎರಡು ಮಿಕ್ಸ್ ಇರುವಂಥ ದಾರವನ್ನು ಆ ನಿಂಬೆಹಣ್ಣಿಗೆ ಪೂರ್ತಿಯಾಗಿ ಸುತ್ತಬೇಕು. ಸುತ್ತಬಿಟ್ಟು ವೀಕ್ಷಕರೇ, ಒಂದು ರಾತ್ರಿ ನಿಮ್ಮ ಜೊತೆಯಲ್ಲಿ ಇಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣವೇ ಅವರು ಇರುವಂಥ ದಿಕ್ಕಿನಲ್ಲಿ ಗುಂಡಿಯನ್ನು ತೋಡಿ ಮುಚ್ಚಬೇಕು. ಇಲ್ಲ ಅವರು ಇರುವಂಥ ಜಾಗದಲ್ಲಾದರೂ ಹಾಕ್ಬೋದು. ಹಾಕಿ ಯಾರು ದೂರ ಆಗಿದ್ರು, ಯಾರು ಫೋನ್ ಮಾಡೋದಿಲ್ವೋ, ಯಾರು ನಿಮ್ಮನ್ನು ಬೇಡಂದಿದ್ರೋ ಅವರಾಗೆ ಬರ್ತಾರೆ. ನಮಸ್ಕಾರ.